ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಸಗರ ಕುಮಾರರು ಭೂಮಿಯನ್ನು ಅಗೆದದ್ದು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಸಗರ ಕುಮಾರರು ತಂದೆಯ ಆಜ್ಞೆಯಂತೆಯೇ ಕಳೆದು ಹೋದ ಕುದುರೆಯನ್ನು ಹುಡುಕುತ್ತಾ ಭೂಮಿಯೆಲ್ಲವನ್ನು ಆವರಿಸಿಕೊಂಡು ಹುಡುಕುತ್ತಾ ಭೂಮಿಯನ್ನು ಅಗೆಯುತ್ತಿದ್ದಾರೆ. ಆಮೇಲೆ ಬ್ರಹ್ಮದೇವರು ದೇವತೆಗಳ ವಾಕ್ಯವನ್ನು ಕೇಳಿ ಭೂಮಿಯನ್ನು ಅಗೆಯುತ್ತಿದ್ದುದರಿಂದ ತಮಗೆ ಉಂಟಾದ ಕಷ್ಟ ನಷ್ಟಗಳಿಗೆ ಎಲ್ಲ ಜೀವಿಗಳು ಹಾಗೂ ದೇವತೆಗಳು ಬ್ರಹ್ಮದೇವನಲ್ಲಿ ಕೇಳಿಕೊಳ್ಳುತ್ತಿರುವರು ತಮ್ಮನ್ನು ಕಾಪಾಡುವಂತೆ. ಬ್ರಹ್ಮದೇವನು ದೇವತೆಗಳ ವಾಕ್ಯವನ್ನು ಕೇಳಿ, ಎಲೈ ದೇವತೆಗಳಿರ, ಈ ಭೂಮಿಯು ಮಹಾಪುರುಷನಾದ ನಾರಾಯಣನ ಪತ್ನಿಯು, ಆತನು ಇದಕ್ಕೆ ತಕ್ಕ ಉಪಾಯವನ್ನು ಮಾಡುವನು. ನಾರಾಯಣನು ಕಪಿಲ ಮುನೀಶ್ವರನ ಸ್ವರೂಪದಿಂದ ಪಾತಾಳ ಲೋಕದಲ್ಲಿದ್ದಾನೆ. ಈ ಜಗತ್ತಿಗೆ ಕರ್ತನಾದ ನಾರಾಯಣನು ನಮಗೆಲ್ಲರಿಗೂ ಕರ್ತನು. ಆತನ ಕೋಪಾಗ್ನಿಯಿಂದ ಸಗರ ಚಕ್ರವರ್ತಿಯ ಮಕ್ಕಳು ದಗ್ಧರಾಗುವರು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸಮಸ್ತ ದೇವತೆಗಳು ತಮ್ಮ ತಮ್ಮ ಲೋಕಗಳಿಗೆ ಹೋದರು. ಇತ್ತ ಅಗ್ನಿ ಸಮಾನರು, ಮಹಾಬಲವಂತರು, ಮಹಾತ್ಮರೂ ಆದ ಸಗರ ಚಕ್ರವರ್ತಿಯ ಮಕ್ಕಳು 60,000 ಮಂದಿಯು ಎಲ್ಲಿಯೂ ಕುದುರೆಯನ್ನು ಕಾಣದೆ ಬೊಬ್ಬಿಡುತ್ತಾ ಭೂಮಿಯನ್ನು ಅಗೆದು ಪಾತಾಳ ಲೋಕವನ್ನು ಹೊಕ್ಕು ನಾನಾ ದಿಕ್ಕಿನಲ್ಲಿಯೂ ತಿರುಗಿ ಕುದುರೆಯನ್ನು ಕಾಣದೆ ತಮ್ಮ ತಂದೆಯಾದ ಸಗರ ಚಕ್ರವರ್ತಿಯ ಸಮೀಪಕ್ಕೆ ಬಂದು ನಮಸ್ಕರಿಸಿ, ಎಲೈ ತಂದೆಯೇ, ಸಮಸ್ತ ಭೂಮಂಡಲವನ್ನು ಹುಡುಕಿದೆವು. ನಮಗೆದುರಾಗಿ ಬಂದ ಬಲವಂತರಾದ ದೇವದಾನವ ಕಿನ್ನರ ಕಿಂಪುರುಷರನ್ನು ಗೆದ್ದು ನಾಶಪಡಿಸಿದೆವು. ಎಲ್ಲಿಯೂ ಕುದುರೆಯನ್ನು ಕಾಣಲಿಲ್ಲ. ಇನ್ನು ನಾವು ಮಾಡುವ ಕಾರ್ಯವಾವುದು ಎಂದು ಬಿನ್ನಹ ಮಾಡಿದರು. ಆಗ ಸಗರ ಚಕ್ರವರ್ತಿಯು ಕೋಪಾಯುಕ್ತನಾಗಿ ಅವರನ್ನು ಕುರಿತು, ಇನ್ನು ಭೂಮಿಯನ್ನು ನಾಲ್ಕು ದಿಕ್ಕಿನಲ್ಲಿಯೂ ಅಗೆದು ಕುದುರೆಯನ್ನು ಹಿಡಿದುಕೊಂಡು ಹೋದವನು ಎಲ್ಲಿದ್ದರೂ ಆತನನ್ನು ಹಿಡಿದು ಕಾರ್ಯವನ್ನು ಸಾಧಿಸಿರಿ ಎಂದು ಆಜ್ಞಾಪಿಸಿದನು. ಹೀಗೆ ಸಗರ ಚಕ್ರವರ್ತಿಯ ಮಕ್ಕಳು ಭೂಮಿಯನ್ನು ಅಗೆದುದರಿಂದಲೇ ಇಂದು ನಾವು ಕಾಣುವಂತಹ ಸಾಗರಗಳು ಉಂಟಾದವೆಂದು ಹೇಳಲ್ಪಟ್ಟಿದೆ. ಅದೇ ರೀತಿಯಾಗಿ ತನ್ನ ರಾಜ್ಯದಲ್ಲಿ ಪ್ರಜಾಕಂಟಕನಾಗಿದ್ದಂತಹ ತನ್ನ ಒಬ್ಬ ಪುತ್ರ ಅಸಮಂಜನನ್ನು ಸಗರ ಚಕ್ರವರ್ತಿಯು ಧರ್ಮ ಮಾರ್ಗವನ್ನು ಅನುಸರಿಸಿ ಹೊರಹಾಕುತ್ತಾನೆ. ಆದರೆ ಆತನ 60,000 ಮಂದಿ ಮಕ್ಕಳು ಸಗರನ ರಾಜ್ಯದಲ್ಲಿ ತೊಂದರೆ ಇಲ್ಲದಿರಬಹುದು, ಆದರೆ ಲೋಕಕಂಟಕರಾಗಿ ಲೋಕಪೀಡಕರಾಗಿ ಲೋಕದ ಎಲ್ಲ ಜೀವಿಗಳಿಗೂ ತೊಂದರೆಯನ್ನು ಕೊಡುತ್ತಾ ಭೂಮಿಯನ್ನು ಅಗೆಯುತ್ತಾ ಪ್ರಕೃತಿಯ ಮೇಲೆ ಅತ್ಯಾಚಾರ ಮಾಡುತ್ತಿದ್ದಾರೆ. ಆದರೆ ಸಗರ ಮಹಾರಾಜನು ಅವರನ್ನು ಯೋಗ್ಯವಾದ ರೀತಿಯಲ್ಲಿ ನಡೆಸದೆ ಅವರಿಗೆ ಪುನಃ ಕುದುರೆಯನ್ನು ಹೇಗಾದರೂ ಹುಡುಕಿಕೊಂಡು ಬರುವಂತೆ ಆಜ್ಞಾಪಿಸುತ್ತಿದ್ದಾನೆ. ಹೀಗೆ ರಾಜನಾದವನು ನ್ಯಾಯವಾದ ಮಾರ್ಗವನ್ನು, ಧರ್ಮದ ಮಾರ್ಗವನ್ನು ಹಿಡಿಯದಿದ್ದರೆ ಆಗ ಭಗವಂತನೇ ಅಂತಹವರನ್ನು ಶಿಕ್ಷಿಸಬೇಕಾಗುತ್ತದೆ. ಆ ಕಾರಣದಿಂದಾಗಿಯೇ ನೆನಪಿರಲಿ, ಇಂದು ನಾವು ಪ್ರಜಾಪ್ರಭುತ್ವವೆಂದು ಹೇಳಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಯೋಗ್ಯನಾದ ಪುರುಷನನ್ನು ರಾಜನನ್ನಾಗಿ ನಾವು ಆಯ್ಕೆ ಮಾಡಿಕೊಳ್ಳದೆ ಹೋದರೆ, ಆತ ಧರ್ಮ ನೀತಿ ನ್ಯಾಯಗಳಿಂದ ನಡೆಯದೆ ಹೋದರೆ, ಆಗ ಆತ ಮಾಡುವ ಪ್ರತಿಯೊಂದು ತಪ್ಪಿಗೂ ಭಗವಂತನು ಆತನ ಪ್ರಜೆಗಳನ್ನು ಶಿಕ್ಷಿಸುತ್ತಾನೆ. ನಾವು ಯೋಗ್ಯ ವ್ಯಕ್ತಿಯನ್ನು ಆರಿಸಿಕೊಳ್ಳದಿದ್ದರೆ ಭಗವಂತನ ಶಿಕ್ಷೆಗೆ ಸಿದ್ಧರಾಗಿರಬೇಕಾಗುತ್ತದೆ. ಸಗರ ಚಕ್ರವರ್ತಿಯ ಮಾತನ್ನು ಕೇಳಿ ಆ 60,000 ಮಕ್ಕಳು ಭೂಮಿಯನ್ನು ಬಗೆದು ಪಾತಾಳಲೋಕವನ್ನು ಪ್ರವೇಶಿಸಿ ಅಲ್ಲಿ ಪರ್ವತಕ್ಕೆ ಸಮಾನವಾಗಿ ಭೂಮಿಯನ್ನು ಧರಿಸಿಕೊಂಡಿದ್ದ ವಿರೂಪಾಕ್ಷ ಎಂಬ ಆನೆಯನ್ನು ಕಂಡು ಆಶ್ಚರ್ಯಪಟ್ಟರು. ಆ ಆನೆಯು ಎಂದಾದರೂ ಒಂದು ಸಾರಿ ಅಮಾವಾಸ್ಯೆ ಅಲ್ಲದೆ ಪೂರ್ಣಿಮೆ ಎಂಬ ಪರ್ವಕಾಲದಲ್ಲಿ ಶಿರಸ್ಸನ್ನು ಕೊಡಗಿದರೆ ಆ ಸಮಯದಲ್ಲಿ ಭೂಕಂಪವಾಗುವುದು. ಇಂತಹ ಆನೆಯನ್ನು ಪ್ರದಕ್ಷಿಣ ಮಾಡಿ ಅಭಿನಂದಿಸಿ ಸಗರಪುತ್ರರು ಮೂಡಣ ದಿಕ್ಕಿನಿಂದ ತೆಂಕಣ ದಿಕ್ಕಿಗೆ ಪಾತಾಳವನ್ನು ಹೊಕ್ಕು ಆ ದಿಕ್ಕನ್ನು ಧರಿಸಿಕೊಂಡಿದ್ದ ಮಹಾಪದ್ಮ ಎಂಬ ಆನೆಯನ್ನು ಕಂಡು ವಿಸ್ಮಯಪಟ್ಟು ಅದಕ್ಕೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಅಲ್ಲಿಂದ ಪಡುವಣ ದಿಕ್ಕಿಗೆ ಬಂದು ಸೌಮನಸ ಎಂಬ ಗಜವನ್ನು ಕಂಡು ಅದಕ್ಕೂ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಯೋಗಕ್ಷೇಮವನ್ನು ಕೇಳಿ ಅಲ್ಲಿಂದ ಬೀಳ್ಕೊಂಡು ಬಡಗಣ ದಿಕ್ಕಿಗೆ ಬಂದು ಅಲ್ಲಿದ್ದ ಭದ್ರ ಎಂಬ ದಿಗ್ಗಜವನ್ನು ಕಂಡು ಅದಕ್ಕೂ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಈಶಾನ್ಯ ದಿಕ್ಕನ್ನು ಅಗೆದು ಪಾತಾಳವನ್ನು ಪ್ರವೇಶಿಸಿದರು. ಇಲ್ಲಿ ಭೂಮಿಯನ್ನು ದಿಗ್ಗಜಗಳು ಹೊತ್ತು ನಿಂತಿವೆ ಎಂಬುದು ಹಾಸ್ಯಾಸ್ಪದ ಕಥೆಯಂತೆ ಕೆಲವರಿಗೆ ಅನಿಸಬಹುದು. ಬಹುಶಃ ಮಹರ್ಷಿ ವಾಲ್ಮೀಕಿಗಳು ಸೂಕ್ಷ್ಮವಾಗಿ ಇಂದು ನಾವು ಭೂಪದರದ ತಟ್ಟೆಗಳೆಂದು ಯಾವುದನ್ನು ಕರೆಯುತ್ತೇವೆಯೋ, ಟೆಕ್ಟೋನಿಕ್ ಪ್ಲೇಟ್ಸ್ ಎಂಬ ಹೆಸರಿನಲ್ಲಿ ಭರತ ಭೂಮಿಯು ಒಂದು ತಟ್ಟೆಯಾಗಿ ಕೆಳಗಿನ ಅಂದರೆ ಭೂಮಿಯ ಅಂತರಾಳದಲ್ಲಿರುವ ಕರಗಿದ ಕಬ್ಬಿಣದ ರಸದ ಮೇಲೆ ತೇಲುತ್ತಿದೆ ಎಂದು ಯಾವುದನ್ನು ಕರೆಯುತ್ತೇವೆಯೋ, ಅದೇ ರೀತಿಯಾಗಿ ಏಷ್ಯಾ ಖಂಡವು ಒಂದು ತಟ್ಟೆಯಾಗಿ ಸಂಚರಿಸುತ್ತಿದೆ. ಅಮೆರಿಕಾ ಖಂಡಗಳು, ಆಫ್ರಿಕಾ ಖಂಡವು, ಆಸ್ಟ್ರೇಲಿಯಾ ಖಂಡವು ಇವೆಲ್ಲವೂ ಬೇರೆ ಬೇರೆ ಭಿನ್ನ ಭಿನ್ನ ತಟ್ಟೆಗಳ ರೂಪದಲ್ಲಿ ಚಲಿಸುತ್ತಾ ಒಂದನ್ನೊಂದು ಘರ್ಷಿಸುತ್ತಾ ಭೂಕಂಪವನ್ನು ಉಂಟು ಮಾಡುತ್ತಿವೆ ಎಂದು ಯಾವುದನ್ನು ಹೇಳುತ್ತೇವೆಯೋ ಅದು ಎಲ್ಲರಿಗೂ ಖಗೋಳಶಾಸ್ತ್ರವು ಅರ್ಥವಾಗದೇ ಇರುವುದರಿಂದ ಈ ರೀತಿ ಸೂಕ್ಷ್ಮವಾಗಿ ಕಥೆಗಳ ರೂಪದಲ್ಲಿ ಹೇಳಿದ್ದಾರೆಯೇ.
ಅಲ್ಲಿ ಪರಮ ಪುರುಷನ ಅಂಶಾವತಾರನಾದ ಕಪಿಲ ಮಹಾಮುನಿಯನ್ನು ಕಂಡು ಆತನ ಸಮೀಪದಲ್ಲಿ ತಮ್ಮ ಕುದುರೆಯು ಸಂಚರಿಸುತ್ತಿದ್ದುದನ್ನು ಕಂಡರು. ಆತನೇ ಅಶ್ವವನ್ನು ಕದ್ದವನೆಂದು, ಕದಿಯದವನ ಹಾಗೆ ತಪಸ್ಸನ್ನು ಮಾಡುವವನ ಹಾಗಿದ್ದಾನೆಂತಲೂ ನಿಶ್ಚಯಿಸಿ ನೇಗಿಲು ಮರಗಳು ಕಲ್ಲುಗಳು ಮೊದಲಾದವನ್ನು ಎತ್ತಿ ಹಿಡಿದುಕೊಂಡು ಅಟ್ಟಿಸಿಕೊಂಡು ಹೋಗಿ, ಎಲೈ ಅಜ್ಞಾನಿಯೇ, ನಮ್ಮ ಯಜ್ಞಾರ್ಥವಾದ ಕುದುರೆಯನ್ನು ಕಿತ್ತುಕೊಂಡು ಬರಬಹುದೇ? ನಾವು ಸಗರನ ಮಕ್ಕಳೆಂದು ಅರಿಯಯ ಎಂದು ಆರ್ಭಟಿಸುತ್ತಿದ್ದರು. ಅವರ ಮಾತನ್ನು ಕೇಳಿ ಕಪಿಲ ಮಹಾಮುನಿಯು ಕೋಪದಿಂದ ಹೋಂಕಾರವನ್ನು ಮಾಡಿದನು. ಆ ಹೋಂಕಾರದಿಂದ ಅಗ್ನಿಯು ಹುಟ್ಟಲು ಸಗರ ಚಕ್ರವರ್ತಿಯ 60,000 ಮಕ್ಕಳು ಉರಿದು ಭಸ್ಮ ರಾಶಿಯಾದರು. ಇತ್ತ ಯಾಗಶಾಲೆಯಲ್ಲಿ ಸಗರ ಚಕ್ರವರ್ತಿಯು ಅದ್ಭುತಗಳಾದ ದುರ್ನಿಮಿತ್ತಗಳನ್ನು ಕಂಡು ಆಶ್ಚರ್ಯಪಟ್ಟು ಧ್ಯಾನಾರೂಢನಾಗಿದ್ದನು. ಈ ರೀತಿಯಾಗಿ ಸಗರ ಚಕ್ರವರ್ತಿಯಿಂದ ಯೋಗ್ಯವಾದ ರೀತಿಯಲ್ಲಿ ಮಾರ್ಗದರ್ಶನ ಪಡೆಯದೆ ಅಧರ್ಮಿಗಳಾಗಿ ಪ್ರಕೃತಿಯ ಮೇಲೆ ಅತ್ಯಾಚಾರ ಮಾಡಿದ ಕಾರಣದಿಂದಾಗಿ, ಯೋಗ್ಯ ರಾಜನ ಆಳ್ವಿಕೆಯಲ್ಲಿ ಇರದ ಕಾರಣದಿಂದಾಗಿ ಆ ಎಲ್ಲ ಸಗರ ಪುತ್ರರು ಕಪಿಲ ಮುನಿಯಿಂದ ದಗ್ಧವಾಗಿ ಹೋಗುತ್ತಾರೆ. ಭೂಮಿಯನ್ನು ಒಬ್ಬ ಯೋಗ್ಯ ರಾಜನು ಧರ್ಮಿಷ್ಠನು ದೇಶವನ್ನು ಆಳುತ್ತಿದ್ದರೆ ಆ ದೇಶ ಸುಭಿಕ್ಷವಾಗಿರುತ್ತದೆ, ರಾಮರಾಜ್ಯವಾಗಿರುತ್ತದೆ. ಇಲ್ಲವಾದರೆ ರಾವಣ ರಾಜ್ಯವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.